ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಸಪ್ಲಿಮೆಂಟರಿ ಎಕ್ಸಾಮ್ ಕಟ್ಟಿ ನೀವು ಸ್ಟಡಿ ಮಾಡ್ತಾ ಇದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಇದು. ರಾಜ್ಯಶಾಸ್ತ್ರದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ನಾನು ಕೊಡುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಓದಿದರೆ ಸಾಕು, ನೀವು ಅಬೋವ್ 60 ಮಾರ್ಕ್ಸ್ ಗ್ಯಾರಂಟಿ ತಗೊಳ್ತೀರಾ. ಬನ್ನಿ ಹಾಗಾದರೆ ಶುರು ಮಾಡೋಣ ಬನ್ನಿ. ನೋಡಿ, ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆಯಲ್ಲಿ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಹಿಂದೆ ನಡೆದಂಥ ಬೋರ್ಡ್ ಪರೀಕ್ಷೆಯಲ್ಲೂ ಕೂಡ ಇವು ರಿಪೀಟ್ ಆದಂಥ ಕ್ವಶನ್ಸ್ಗಳನ್ನು ಕೂಡ ಇಲ್ಲಿ ನೋಡೋಣ. ನೋಡಿ, ಇದು ಮಾರ್ಚ್ 15 ಮಾರ್ಚ್ 19ರಲ್ಲಿ ಕೊಟ್ಟಂತಹ ಒಂದು ಕೇಳಿದಂಥ ಪ್ರಶ್ನೆ, ಭಾರತ ಯಾವಾಗ ಸ್ವಾತಂತ್ರ್ಯವಾಯಿತು? 1947 ಆಗಸ್ಟ್ 15ರಂದು. ಓಕೆ, ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಮಾತ್ರ ಕೊಡ್ತಾ ಹೋಗ್ತೇನೆ ನಾನು. ನೋಡಿ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಒಂದು ಉದಯಿಸಿತು ಅಂದರೆ 1885ರಲ್ಲಿ ಇದು ಆಯಿತು. ನೆಕ್ಸ್ಟು, ಭಾರತದ ಒಂದು ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂದರೆ 1950 ಜನವರಿ 26ರಂದು ಅಸ್ತಿತ್ವಕ್ಕೆ ಬರ್ತದೆ. ಡಯಾರ್ಕಿ ಎಂದರೇನು ಅಂತ ಕೇಳ್ತಾರೆ. ದ್ವಿ ಸರ್ಕಾರ ಪದ್ಧತಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇನ್ನೊಂದು ಯಾವುದು ಅಂದರೆ ಇಲ್ಲಿ ಇದೊಂದು ಕೇಳ್ತಾರೆ, ಮಧ್ಯಂತರ ಸರ್ಕಾರ ಯಾವಾಗ ರಚನೆ ಆಯಿತು ಅಂದರೆ 1946 ಸೆಪ್ಟೆಂಬರ್ 2ರಂದು ಇಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗ್ತದೆ. ನೆಕ್ಸ್ಟು ಇಲ್ಲಿ ಇನ್ನೊಂದು, ವೈಸ್ರಾಯರವರ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರು ಯಾರು ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಇನ್ನೊಂದು 1 ಮಾರ್ಕ್ಸಿಂದ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಬಾಂಬೆಯನ್ನು ಯಾವಾಗ ವಿಭಜಿಸಲಾಯಿತು ಅಂದರೆ 1960ರಲ್ಲಿ ವಿಭಜಿಸಲಾಯಿತು. ನೆಕ್ಸ್ಟು ಇಲ್ಲಿ ಇನ್ನೊಂದು ತುಂಬ ಇಂಪಾರ್ಟೆಂಟ್, 2014ರಲ್ಲಿ ಯಾವ ರಾಜ್ಯವನ್ನು ವಿಭಜಿಸಲಾಯಿತು ಅಂದರೆ ಆಂಧ್ರ ಪ್ರದೇಶ್. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಈ ಒಂದು ಲೆಸನಲ್ಲಿ ನೋಡೋದಾದರೆ ಇಲ್ಲಿ ನೋಡಿ, ಪಂಜಾಬನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು, ಅವು ಯಾವುವು ಅಂದರೆ ಪಂಜಾಬ್ ಮತ್ತು ಹರಿಯಾಣ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೋಡಿ, ನೆಕ್ಸ್ಟು ಸೈಮನ್ ಕಮಿಷನ್ ಅನ್ನು ಏಕೆ ನೇಮಿಸಲಾಗಿತ್ತು ಅಂದರೆ 1919ರ ಕಾಯ್ದೆ ಭಾರತೀಯರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ವಿಫಲಗೊಂಡಿದ್ದು ಗಾಂಧೀಜಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಸಹಕಾರ ಮತ್ತು ಸ್ವರಾಜ್ಯ ಆಂದೋಲನವನ್ನು ಪ್ರಾರಂಭಿಸಿತು. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ರಿ. ನೆಕ್ಸ್ಟು ಇಲ್ಲಿ 5 ಅಂಕದ ಪ್ರಶ್ನೆಗಳು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಇದೊಂದು ಕೇಳ್ತಾರೆ ನಿಮಗೆ, ಯಾವುದು ಅಂದರೆ ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಇದೊಂದು ಕೇಳ್ತಾರೆ. ಇದು ಸರಿಯಾದ ರೀತಿಯಲ್ಲಿ ನೀವು ಪಾಯಿಂಟ್ಸ್ಗಳನ್ನು ಹಾಕಿ ಬರೀಬೇಕು. ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರೆ. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಇಷ್ಟು ಪಾಯಿಂಟ್ಸ್ಗಳು ಇದ್ದಾವೆ. ಒಂದು ವೇಳೆ ಈ ಒಂದು ಪಾಠದಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಪಟೇಲ್ ಸ್ಕೀಮ್ ಎಂದರೇನು ಅಂತ ಕೇಳ್ತಾರೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಮಾರ್ಚ್ 15 ಮಾರ್ಚ್ 16ರಲ್ಲಿ ಕೇಳಿದಂಥ ಪ್ರಶ್ನೆ ಆಲ್ರೆಡಿ ಇದು. ನೋಡಿ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಅಂದರೆ ಪಟೇಲ್ ಸ್ಕೀಮ್ ಎಂದರೇನು, ಇಷ್ಟು ಪಾಯಿಂಟ್ಸ್ಗಳು ಸಿಗ್ತದೆ ಅದರಲ್ಲಿ. ಅಂದರೆ 1 2 3 4 3 3 ಪಾಯಿಂಟ್ಸ್ಗಳು ಬರ್ತದೆ. ಓಕೆ, ನೆಕ್ಸ್ಟ್ ಇನ್ನೊಂದು 5 ಅಥವಾ 10 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಇದು ಪ್ರಶ್ನೆ. ಯಾವುದು ಅಂದರೆ ನೋಡಿ, ಇಲ್ಲಿ 2015 ಮಾರ್ಚ್, 2017 ಮಾರ್ಚ್, 2018ರಲ್ಲಿ 3 ವರ್ಷಗಳ ಕೇಳಿದಂತಹ ಕ್ವಶನ್ ಇದು. 1935ರ ಕಾಯ್ದೆಯ ಮುಖ್ಯಾಂಶಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ಯಾಕಂದರೆ 3 ಸಾರಿ ಕೇಳಿದ್ದಾರೆ ಇದನ್ನು, ಒಂದಲ್ಲ 2 ಸಾರಿ ಅಲ್ಲ. ಇದು ಅಧಿಕಾರ ವಿಭಜನೆ, ಸಮವರ್ತಿ ಪಟ್ಟಿ ನೋಡಿ, ಇದರಲ್ಲಿ ಇಷ್ಟು ಪಾಯಿಂಟ್ಸ್ಗಳು ಬರ್ತದೆ. ದ್ವಿಸರ್ಕಾರ ಪದ್ಧತಿ, ಓಕೆನಾ? ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು. ನೆಕ್ಸ್ಟು ಶಾಸಕಾಂಗ. ಶಾಸಕಾಂಗ ಆದಮೇಲೆ ಇನ್ನೊಂದು, ಅದರಲ್ಲಿ ಶಾಸಕಾಂಗದಲ್ಲಿ 2 ರೀತಿಯ ಒಂದು ಬರ್ತದೆ. ನೆಕ್ಸ್ಟ್ ಫೆಡರಲ್ ನ್ಯಾಯಾಲಯ ಸ್ಥಾಪನೆ. ಇಷ್ಟು ನೀವು ಬರೀಬೇಕಾಗುತ್ತೆ. ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇದು ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್. 3 ವರ್ಷ ಕಂಟಿನ್ಯೂ ಕೇಳಿದ್ದಾರೆ, 10 ಮಾರ್ಕ್ಸಿಗೆ ಕೇಳ್ತಾರೆ ಇದನ್ನು. ಓಕೆ, ನೆಗ್ಲೆಕ್ಟ್ ಮಾಡಬೇಡಿ ಇದನ್ನು. ಓಕೆನಾ? ನೆಕ್ಸ್ಟ್ ಎರಡನೇ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ. ಇದರಲ್ಲಿ ಚುನಾವಣೆ ಎಂದರೇನು ಅಂತ ಇದೊಂದು ಪ್ರಶ್ನೆ ಕೇಳ್ತಾರೆ ನಿಮಗೆ ಕೇಳಿದರೆ. ನೆಕ್ಸ್ಟ್ ಚುನಾವಣೆಯ ಮೂಲ ಪದ ಯಾವುದು? ಎಲೆಗೆರೆ. ಓಕೆ, ಇವೆರಡು ಪ್ರಶ್ನೆ ಓದ್ಕೊಡ್ರಿ. ನೆಕ್ಸ್ಟ್ ಮತ್ತೇನು ತೊಂದರೆ ಇಲ್ಲ ಇದರಲ್ಲಿ. ಇಲ್ಲಿ ನೋಟಾವನ್ನು ವಿಸ್ತರಿಸಿ, ಇದೊಂದು ಕ್ವಶನ್ ತುಂಬ important. None of the above, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, 2 ವರ್ಷ ಕೇಳಿದ್ದಾರೆ ಇದನ್ನು. ಎಫಿಕ್ ಅನ್ನು ವಿಸ್ತರಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್. ಅಂದರೆ ಎಲೆಕ್ಟ್ರಲ್ ಫೋಟೋ ಐಡೆಂಟಿಟಿ ಕಾರ್ಡ್, ಮತದಾರ ಗುರುತಿನ ಚೀಟಿ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಇವೆರಡನ್ನು ಕರೆಕ್ಟಾಗಿ ನೀವು ಸ್ಟಡಿ ಮಾಡಿ ಸಾಕು. ನೆಕ್ಸ್ಟ್ UPA ಅನ್ನು ವಿಸ್ತರಿಸಿ, ಯುನೈಟೆಡ್ ಪ್ರೋಗ್ರೆಸಿವ್ ಅಲಿಯನ್ಸ್, ಸಂಯುಕ್ತ ಪ್ರಗತಿಪರ ಒಕ್ಕೂಟ, NDA. ಇವಿಷ್ಟು 4 ಸರಿಯಾಗಿ ಓದ್ಕೊಳ್ಬೇಕು. ಯಾವುದರಲ್ಲಿ ಈ ಒಂದು ಎರಡನೇ ಪಾಠದಲ್ಲಿ 1 ಮಾರ್ಕ್ಸಿಂದ ಇಂಪಾರ್ಟೆಂಟ್ ಇವು. ನೆಕ್ಸ್ಟು ಇದು ಒಂದು ಹಬ್ಬ ಬಂದರೆ ಕೇಳಿದರೆ ಇದೊಂದು ಕೇಳ್ತಾರೆ, ಬಹುಪಕ್ಷ ಪದ್ಧತಿ, ಏಕಪಕ್ಷ ಪದ್ಧತಿ, ಇವೆರಡು ಕೇಳ್ತಾರೆ. ಅಥವಾ ಮಿಶ್ರ ಒಂದು ಕೇಳ್ತಾರೆ, ಇದನ್ನು ಕೂಡ ಕೇಳ್ಬೋದು. ಸಮ್ಮಿಶ್ರ ಸರ್ಕಾರ ಎಂದರೇನು ಅಂತ ಕೇಳಿದ್ದಾರೆ. ಓಕೆ, ಇದೊಂದು ಕೇಳ್ಬೋದು. ನೆಕ್ಸ್ಟ್ ಬಿಟ್ಟರೆ ಮಧ್ಯಂತರ ಸರ್ಕಾರ ಚುನಾವಣೆ ಎಂದರೇನು ಅಂತಲೂ ಕೂಡ ನಿಮಗೆ ಕೇಳ್ತಾರೆ. ಇಷ್ಟು ಬರೆದ್ಬಿಟ್ರೆ ಸಾಕು. ಓಕೆನಾ? ಇಷ್ಟು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಓಕೆ, 2 ಮಾರ್ಕ್ಸ್ ಮತ್ತು 1 ಮಾರ್ಕ್ಸ್ ಕೊಟ್ಟನಾಯ್ತಾ. ನೆಕ್ಸ್ಟ್ ಇದೊಂದು ಕೇಳ್ತಾರೆ, ಯಾವುದಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾವುದು? ವಿದ್ಯುನ್ಮಾನ ಮತಯಂತ್ರದಿಂದ ಆಗುವ ಪ್ರಯೋಜನಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. 2 ವರ್ಷ ಕೇಳಿದ್ದಾರೆ ಆಲ್ರೆಡಿ ಇದನ್ನು ನೋಡಿ. ಇಷ್ಟು ಪಾಯಿಂಟ್ಸ್ಗಳನ್ನು ನೀವು ಕರೆಕ್ಟಾಗಿ ವಿವರಿಸ್ಬಿಟ್ರೆ ನಿಮ್ಗೆ ಆರಾಮಾಗಿ 5 ಮಾರ್ಕ್ಸ್ ಸಿಗುತ್ತೆ. ಓಕೆ, ನೆಕ್ಸ್ಟ್ 5 ಅಂಕದ ಪ್ರಶ್ನೆಗಳು ಇನ್ನೊಂದು ಯಾವುದಪ್ಪ ಅಂದರೆ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಪಕ್ಷಾಂತರ ನಿಷೇಧ ಕಾಯ್ದೆ 1 ವರ್ಷ ಕೇಳಿದ್ದಾರೆ 2018ರಲ್ಲಿ. ಇವು ಅಷ್ಟು ಇಲ್ಲಿ ಪಾಯಿಂಟ್ಸ್ಗಳು ಇದಾವೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಇಲ್ಲಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿರಿ ಅಂತ. It is very important ಪ್ರಶ್ನೆ. 10 ಪಾಯಿಂಟ್ಸ್ಗಳು ಇದ್ದಾವೆ. 10 ಪಾಯಿಂಟ್ಸ್ಗಳನ್ನು ನೀವು ಸರಿಯಾಗಿ ವಿವರಿಸಬೇಕು. ಮಾರ್ಚ್ 15, 16, 17, 18, 4 ವರ್ಷ ಕೇಳಿದ್ದಾರೆ ಇದನ್ನು. ಹಾಗಾಗಿ ಈ ಪ್ರಶ್ನೆ ಬಂದೇ ಬರ್ತದೆ. ಇದನ್ನು ಕೂಡ ಕರೆಕ್ಟಾಗಿ ನೀವು ಓದ್ಕೊಂಡು ಹೋಗಬೇಕಾಗತ್ತೆ. ನೆಕ್ಸ್ಟ್ ಭಾರತದಲ್ಲಿ ಆಡಳಿತ ಮಂತ್ರ ಮೂರನೇ ಒಂದು ಪಾಠದಲ್ಲಿ 1 ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್, 2 ಮಾರ್ಕ್ಸ್ ನೋಡ್ತಾ ಹೋಗೋಣ. ನೋಡಿ, ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ CATಯನ್ನು ವಿಸ್ತರಿಸಿ ಅಂತ ಕೇಳ್ತಾರೆ. ಫಸ್ಟ್ ಆಫ್ ಆಲ್ CAT ವಿಸ್ತರಿಸಿ ಅಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಅಂತ ಹೇಳ್ಬೋದು. ಇನ್ನೊಂದು ಆಡಳಿತ ಎಂದರೇನು ಅಂತ ಕೇಳ್ತಾರೆ ನಿಮಗೆ. ಆಡಳಿತ ಎಂದರೇನು, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್, ಕೇಂದ್ರ ಲೋಕಸೇವಾ ಆಯೋಗದ ಒಂದು ಅಧ್ಯಕ್ಷರ ನಿವೃತ್ತಿ ವಯಸ್ಸು ಎಷ್ಟು ಅಂತ ಕೇಳ್ತಾರೆ. 6 ವರ್ಷ ಅಥವಾ 65 ವಯಸ್ಸಾದ ಮೇಲೆ ನಿವೃತ್ತಿ ಆಗುತ್ತಾರೆ. ಇದೊಂದು. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿ ವಯಸ್ಸೆಷ್ಟು? 6 ವರ್ಷ ಒಂದು ಅಥವಾ 62 ವರ್ಷ ಅಂತ ಇರುತ್ತೆ. 6 ಅಥವಾ 62 ವರ್ಷ. ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ರೆ KPSC ವಿಸ್ತರಿಸಿ ಅಂತ ಕೇಳ್ತಾರೆ, JPSC ವಿಸ್ತರಿಸಿ, IAS ವಿಸ್ತರಿಸಿ ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಇವು ಕ್ವಶನ್ಸ್. ನೆಕ್ಸ್ಟ್ ಇವು ಏನು ತೊಂದರೆ ಇಲ್ಲ. ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಯಾವುದು ಅಂದರೆ ಇದು ಕೇಳ್ತಾರೆ ನೋಡಿ, ಹೊಸ ಅಖಿಲ ಭಾರತ ಸೇವೆಗಳ ಒಂದು ರಚನೆ ಮಾಡಿಕೊಳ್ಳುವ ಅಧಿಕಾರ ಯಾರಿಗಿದೆ ಅಂದರೆ ಪಾರ್ಲಿಮೆಂಟಿಗೆ, ಸಂಸತ್ತಿಗೆ ಮಾತ್ರ ಇರುತ್ತೆ, ನೆನ್ಪಿಟ್ಕೊಡ್ರಿ, ಓಕೆನಾ. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳು. ಇಲ್ಲಿ ಆಡಳಿತ ಸೇವೆಯ ವರ್ಗೀಕರಣ ಮಾಡಿ ಅಂತ ಹೇಳ್ತಾರೆ. ಇದೊಂದು ಪ್ರಶ್ನೆ. ಅಖಿಲ ಭಾರತ ಸೇವೆ, ಕೇಂದ್ರ ಸೇವೆ, ರಾಜ್ಯ ಸೇವೆ, ಇಷ್ಟು ಬರೆದ್ರೆ 2 ಮಾರ್ಕ್ಸ್ ಫಿಕ್ಸ್ ನಿಮಗೆ, ಓಕೆನಾ. ನೆಕ್ಸ್ಟ್ ಇದೊಂದು ಪ್ರಶ್ನೆ, ಹರ್ಮನ್ ಪೈನರ್ ಅವರ ವ್ಯಾಖ್ಯಾನವನ್ನು ತಿಳಿಸಿರಿ ಅಂತ ಕೇಳ್ತಾರೆ. ಶಾಶ್ವತವಾಗಿ ಸೇವೆಯಲ್ಲಿರುವ, ವೇತನ ಪಡೆಯುತ್ತಿರುವ, ಕಾರ್ಯಕೌಶಲ್ಯವನ್ನು ಹೊಂದಿರುವ ವೃತ್ತಿ ನಿರತ ಉದ್ಯೋಗಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ಚರ್ಚಿಸಿರಿ. 3 ವರ್ಷ ಕೇಳಿದಂಥ ಪ್ರಶ್ನೆ ಇದು. ನೋಡಿ, ಇದರಲ್ಲಿ ಪಾಯಿಂಟ್ಸ್ಗಳು ವೃತ್ತಿನಿರತ, ಅಧಿಕಾರ ಶ್ರೇಣಿ ಪದ್ಧತಿ, ರಾಜಕೀಯ ತಾಟಸ್ಥ್ಯ, ಮತ್ತು ಇಲ್ಲಿ ಕಂಟಿನ್ಯೂ ಇದೆ ಅನಾಮಕತ್ವ, ನಿಷ್ಪಕ್ಷಪಾತತೆ, ಸೇವಾ ಮನೋಭಾವ, ಕಾಯಂ, ಕಾನೂನಿನ ಮಿತಿ, ವಿಶೇಷ ತರಬೇತಿ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. 4 ವರ್ಷ ಕೇಳಿದಂಥ ಪ್ರಶ್ನೆ, ಇದನ್ನು ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದರಲ್ಲಿ ಬಂದ್ಬಿಟ್ಟು ಇದು ಒಂದು ಇಂಪಾರ್ಟೆಂಟ್, ಕೇಂದ್ರ ಲೋಕಸೇವಾ ಆಯೋಗದ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ. ಅಂದರೆ 3 ವರ್ಷ ಕೇಳಿದ್ದಾರೆ ಇದನ್ನು ಬೋರ್ಡ್ ಪರೀಕ್ಷೆಗೆ. ಆಲ್ರೆಡಿ ರಚನೆ, ಪ್ರಸ್ತುತ ಅಧಿಕಾರಾವಧಿ ಇವು ಎಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಇಷ್ಟು ಪಾಯಿಂಟ್ಸ್ಗಳು ಬರಲೇಬೇಕು ಈ ಒಂದು ಪ್ರಶ್ನೆ ಕೇಳಿದಾಗ. ಇಲ್ಲಿ ಇನ್ನೂ ಇದ್ದಾವೆ ಪಾಯಿಂಟ್ಸ್ಗಳು, ಓಕೆನಾ. ಇವೆಲ್ಲವೂ ಪಾಯಿಂಟ್ಸ್ಗಳು ಬಂದರೆ ಮಾತ್ರ ನಿಮಗೆ ಮಾರ್ಕ್ಸ್ಗಳು ಸಿಗ್ತದೆ. ನೆಕ್ಸ್ಟ್ ಸಾಮಾಜಿಕ ಚಳುವಳಿಕೆ ಮತ್ತು ಅವುಗಳ ರಾಜಕೀಯ ಪರಿಣಾಮಗಳನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಈ ಒಂದು ಪಾಠದಲ್ಲಿ 1 ಅಂಕದ ಪ್ರಶ್ನೆಗಳು ಯಾವುದೆಲ್ಲಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಕಲಾರಾಮ ದೇವಾಲಯ ಪ್ರವೇಶದ ಮುಂದಾಳತ್ವವನ್ನು ಯಾರು ವಹಿಸಿದ್ರು ಅಂದರೆ ಇದನ್ನು 2018 ಬೋರ್ಡ್ ಎಕ್ಸಾಮಲ್ಲಿ ಕೇಳಿದ್ದಾರೆ, ಡಾಕ್ಟರ್ BR Ambedkar, ಓಕೆನಾ. ಆರ್ಥಿಕ ಶೋಷಣೆ ಎಂದರೇನು ಇದನ್ನು ಕೇಳ್ತಾರೆ. ಆರ್ಥಿಕವಾಗಿ ಹಿಂದುಳಿದಂತಹ ಅಸಹಾಯಕರ ಮೇಲೆ ಪ್ರಬಲರು ಮಾಡುವ ಒಂದು ದಬ್ಬಾಳಿಕೆಗೆ ನಾವು ಆರ್ಥಿಕ ಶೋಷಣೆ ಎಂದು ನಾವು ಕರಿತೇವೆ. ಮೂಕನಾಯಕ ಪತ್ರಿಕೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮೂಕನಾಯಕ ಪತ್ರಿಕೆ ಪ್ರಾರಂಭಿಸಿದವರು ಯಾರು ಅಂದರೆ ಡಾಕ್ಟರ್ BR Ambedkar, 2017, 18, 19ರಲ್ಲಿ ಕೇಳಿದ್ದಾರೆ. ಇನ್ನೊಂದು ಸಾಮಾಜಿಕ ತಾರತಮ್ಯ ಎಂದರೇನು? ಶ್ರೇಷ್ಠ ಕನಿಷ್ಠ ಮೇಲು ಕೀಳೆಂಬ ಭೇದ ಭಾವವನ್ನು ಮಾಡುವುದು ಅದು ಸಾಮಾಜಿಕ ತಾರತಮ್ಯ ಎಂದು ನಾವು ಹೇಳ್ತೇವೆ. ಇನ್ನೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಕೇಳ್ತಾರೆ ಇದರಲ್ಲಿ ಯಾವುದು ಅಂದರೆ ಚಿಪ್ಕೋ ಚಳುವಳಿಯ ಒಂದು ರೂವಾರಿ ಯಾರು ಅಂದರೆ ಚಾಂಡಿ ಪ್ರಸಾದ್ ಭಟ್.
AITUC ಇದೊಂದು ಓದ್ಕೊಂಡ್ಬಿಟ್ರೆ ಸಾಕು. ಯಾವ ದಿನವನ್ನು ವಿಶ್ವ ಪರಿಸರ ದಿನವನ್ನಾಗಿ ಆಚರಿಸಲಾಗ್ತದೆ? ಜೂನ್ 5. ಇವೆಲ್ಲ ಪರೀಕ್ಷೆಗೆ ಕೇಳ್ತಾನೆ, ನೆನಪಿಟ್ಕೊಳ್ರಿ. 2015-17ರಲ್ಲಿ ಕೇಳಿದ್ದಾನೆ. ಸಾಲು ಮರದ ತಿಮ್ಮಕ್ಕ ಯಾವ ಜಿಲ್ಲೆ ಸೇರಿದರು? ರಾಮನಗರ ಜಿಲ್ಲೆ. ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಗ್ಲೆಕ್ಟ್ ಮಾಡಿದ್ರೆ ನೀವು ಮತ್ತೆ ಫೇಲ್ ಆಗ್ತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡದೆ ಕೊನೆಯವರೆಗೂ ನೋಡಿ. ನೆಕ್ಸ್ಟು ಇಲ್ಲಿ ಇನ್ನೊಂದು ಪ್ರಶ್ನೆ, ಯಾವ ದಿನವನ್ನು ಕಾರ್ಮಿಕರ ಒಂದು ದಿನವನ್ನಾಗಿ ಆಚರಿಸಲಾಗ್ತದೆ ಅಂದರೆ ಮೇ 1ರಂದು ನಾವು ಕಾರ್ಮಿಕರ ದಿನವನ್ನಾಗಿ ಆಚರಿಸ್ತೇವೆ, ನೆನ್ಪಿಟ್ಕೊಳ್ರಿ. UDHR ವಿಸ್ತರಿಸಿ, ಸಾರ್ವತ್ರಿಕ ಮಾನವ ಹಕ್ಕುಗಳ ಒಂದು ಘೋಷಣೆ. ಓಕೆ, ನೆಕ್ಸ್ಟ್ ಇಬ್ಬರು ಭಾರತೀಯ ಕಮ್ಯುನಿಸ್ಟ್ ನಾಯಕರನ್ನು ಹೆಸರಿಸಿದ್ರೆ ಇದೇನು ಅಷ್ಟೊಂದು ತೊಂದರೆ ಇಲ್ಲ, ಇದು ಬರುವುದಿಲ್ಲ. ಓಕೆ, ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆಗಳು ಇದೊಂದು ಕೇಳ್ತಾರೆ. ಯಾವುದು ಅಂದರೆ ಪ್ರಾಚೀನ ಕಾಲದ 4 ಸಾಮಾಜಿಕ ವರ್ಗಗಳು ಯಾವಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಹಿಂದೂ ವಿಂಡೋಸ್ ಹೋಮ್ ಎಲ್ಲಿ ಮತ್ತು ಯಾವಾಗ ಒಂದು ಸ್ಥಾಪನೆ ಆಯಿತು ಅಂದರೆ 1899ರಲ್ಲಿ ಸ್ಥಾಪನೆ ಆಗುತ್ತೆ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆನಾ? ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ನೆಕ್ಸ್ಟ್ ಮರ್ಯಾದಾ ಹತ್ಯೆ ಎಂದರೇನು? ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಮರ್ಯಾದಾ ಹತ್ಯೆ ಎಂದರೇನು? ಅಂತರ್ಜಾತೀಯ ವಿವಾಹ ಮತ್ತು ಅಂತರ್ಧರ್ಮೀಯ ವಿವಾಹವಾದಾಗ ಕುಟುಂಬದ ಗೌರವವನ್ನು ಕಾಪಾಡಲು ಹಾಗೂ ಇದನ್ನು ತಪ್ಪಿಸಲು ಮಾಡುವ ದುಷ್ಕೃತ್ಯಕ್ಕೆ ಮರ್ಯಾದಾ ಹತ್ಯೆ ಎಂದು ನಾವು ಕರಿತೇವೆ. ಓಕೆ, ನೆಕ್ಸ್ಟ್ 5 ಅಂಕದ ಪ್ರಶ್ನೆಗಳು. ಓಕೆ, 5 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ ಹಿಂದುಳಿದ ವರ್ಗದ ಚಳುವಳಿಯ ಕಾರಣಗಳನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ಇಲ್ಲಿ 2017 ಕೇಳಿದ್ದಾರೆ, 5 ಮಾರ್ಕ್ಸಿಗೆ ಕೇಳ್ತಾರೆ. ಇವೆಲ್ಲ ಪಾಯಿಂಟ್ಸ್ಗಳು ಬರಬೇಕು ಅದರಲ್ಲಿ. ನೆಕ್ಸ್ಟ್ ಇವು ಮಹಿಳಾ ಚಳುವಳಿಯ ಕಾರಣಗಳು, ಕಾರ್ಮಿಕ ಚಳುವಳಿ ಕಾರಣಗಳು, ಇದು ಒಂದೊಂದು ವರ್ಷ ಕೇಳಿದ್ದಾರೆ. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ ಒಂದಿದೆ. ಯಾವುದಂದರೆ ಮಾನವ ಹಕ್ಕುಗಳ ಚಳುವಳಿಯ ರಾಜಕೀಯ ಪರಿಣಾಮಗಳನ್ನು ಇಲ್ಲಿ ವಿವರಿಸ್ರಿ ಅಂತ ಕೇಳ್ತಾರೆ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಬರ್ತವೆ, ಇವೆಲ್ಲವೂ ಕೂಡ ನೀವು ಬರೀಬೇಕಾಗತ್ತೆ. ನೆಕ್ಸ್ಟ್ ಯಾವುದಂದರೆ ರಾಷ್ಟ್ರ ನಿರ್ಮಾಣ ಮತ್ತು ಪ್ರಜಾಸತ್ತೆ ಎದುರಿಸುತ್ತಿರುವ ಸವಾಲುಗಳನ್ನು ನಾವು ನೋಡೋದಾದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಅಸಮಾನತೆ ಎಂದರೇನು ಅಂತ ಕೇಳ್ತಾರೆ. ಇದು ಒಂದು ಪ್ರಶ್ನೆ ಓದ್ಕೊಳ್ರಿ. ನೆಕ್ಸ್ಟ್ ಜಾತಿ ಆಧಾರಿತ ಅಸಮಾನತೆ ಎಂದರೇನು, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಯಾವುದಂದ್ರೆ ಭಯೋತ್ಪಾದನೆ ಎಂದರೇನು ಅಂತ ಕೇಳ್ತಾರೆ ನಿಮಗೆ. ಜನರಲ್ಲಿ ಭಯವನ್ನು ಸೃಷ್ಟಿಸಿ ದೇಶದಲ್ಲಿ ಆತಂಕ ಮತ್ತು ಅಶಾಂತಿಯ ವಾತಾವರಣ ನಿರ್ಮಿಸಿ ಸೈದ್ಧಾಂತಿಕ ಗುರಿಗಳನ್ನು ಈಡೇರಿಸಿಕೊಳ್ಳುವಂಥ ಗುಂಪನ್ನು ನಾವು ಭಯೋತ್ಪಾದನೆ ಎಂದು ಕರಿತೇವೆ. TADA ವಿಸ್ತರಿಸಿ ಅಂದರೆ ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್. ಪೋಟಾ ವಿಸ್ತರಿಸಿ ಇದೊಂದು ತುಂಬ ಇಂಪಾರ್ಟೆಂಟ್.
2 ಅಂಕದಲ್ಲಿ ತುಂಬ ಇಂಪಾರ್ಟೆಂಟ್ ಕಡ್ಡಾಯ ಶಿಕ್ಷಣ ಎಂದರೇನು, ಇದೊಂದು ಪ್ರಶ್ನೆ ಬಂದೇ ಬರ್ತದೆ. ಕಡ್ಡಾಯ ಶಿಕ್ಷಣ ಎಂದರೇನು, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಇನ್ನೊಂದು ಯಾವುದಪ್ಪ ಅಂದರೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು ಒಂದು ಕೇಳ್ತಾರೆ. ಯಾವುದು ಅಂದರೆ ಲೋಕಪಾಲ ಎಂದರೇನು ಅಂತ ಕೇಳ್ಬೋದು. ಕೇಳಿದರೆ ಇನ್ನೊಂದು ಅನಕ್ಷರತೆಗೆ ಕಾರಣಗಳನ್ನು ಪಟ್ಟಿ ಮಾಡಿ ಅನ್ನೋದು ಒಂದು ವರ್ಷದಲ್ಲಿ ಕೇಳಿದ್ದಾರೆ 2018ರಲ್ಲಿ. ಬಡತನ, ಸಾಮಾಜಿಕ ಹಿಂದುಳಿದಿರುವಿಕೆ, ಜನಸಂಖ್ಯೆ ಸ್ಫೋಟ. ಮತ್ತು ಇನ್ನೊಂದು ಜಾತಿ ಆಧಾರಿತ ಅಸಮಾನತೆಗೆ ಪರಿಹಾರಗಳನ್ನು ತಿಳಿಸಿ ಅಂದರೆ ಶಿಕ್ಷಣ, ಒಂದು ಉದ್ಯೋಗ, ಶಾಸನ ಸಭೆಗಳಲ್ಲಿ ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ, ಅಸ್ಪೃಶ್ಯತೆ ನಿವಾರಣೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ 10 ಅಂಕದ 5 ಅಥವಾ 10 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಯಾವುದಂದರೆ ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯ ಅಂಶಗಳನ್ನು ವಿವರಿಸಿರಿ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಜನತೆಯ ಬೆಂಬಲ, ಉತ್ತಮ ಆಡಳಿತ, ಬದ್ಧತೆಯಿಂದ ಕೂಡಿರುವ ನಾಯಕತ್ವ, ರಾಜಕೀಯ ಸಂಸ್ಕೃತಿ, ಸಾರ್ವತ್ರಿಕ ಶಿಕ್ಷಣ, ರಾಷ್ಟ್ರೀಯ ಗುಣ, ಸಮೂಹ ಮಾಧ್ಯಮಗಳು, ಜವಾಬ್ದಾರಿಯುತ ಬೌದ್ಧಿಕತೆ, ರಾಷ್ಟ್ರೀಯ ಸಮಗ್ರತೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತದೆ. ನೆಕ್ಸ್ಟ್ ಇದೊಂದು ಭಾರತದ ಪ್ರಜಾಪ್ರಭುತ್ವಕ್ಕೆ ಅನಕ್ಷರತೆಯ ಒಂದು ದೊಡ್ಡ ಸವಾಲಾಗಿದೆ, ಚರ್ಚಿಸಿರಿ. 2015, 16, 17ರಲ್ಲಿ 3 ವರ್ಷ ಕೇಳಿದಂಥ ಒಂದು ಕ್ವಶನ್ ಇದು. ಕಡಿಮೆ ಮತದಾನ, ಮತದಾನದ ದುರುಪಯೋಗ, ಯೋಗ್ಯ ಅಭ್ಯರ್ಥಿ ಆಯ್ಕೆ ಕಷ್ಟಕರ, ಹಣ ಮತ್ತು ಪ್ರಯೋಗ, ಸರ್ವಾಧಿಕಾರತ್ವದ ಉದಯ, ಚುನಾವಣಾ ವ್ಯವಹಾರಗಳು, ಜಾತೀಯತೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ 7 ಇದ್ದಾವೆ. ಓಕೆನಾ? ನೆಕ್ಸ್ಟ್ ಭಾರತದ ರಾಜಕೀಯ ನೂತನ ಪ್ರವೃತ್ತಿಗಳು, ಇದು ಆ 1 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೋಡಿ ಬನ್ನಿ, CMP ಅನ್ನು ವಿಸ್ತರಿಸಿ ಅಂತ ಹೇಳಿ ಕೇಳ್ತಾರೆ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಕೊಯಲಿಷನ್ ಮೂಲಪದ ಯಾವುದು, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಇವೆರಡು ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರ್ತದೆ. ನೆಕ್ಸ್ಟು IAC ಅನ್ನು ವಿಸ್ತರಿಸಿ, ಇದೊಂದು ಬರುತ್ತೆ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು, ಇದೊಂದು ಭ್ರಷ್ಟಾಚಾರ ಎಂದರೇನು, ಭ್ರಷ್ಟಾಚಾರ ಎಂದರೇನು, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಓಕೆನಾ? ನೆಕ್ಸ್ಟ್ ಸಮ್ಮಿಶ್ರ ಸರ್ಕಾರದ ಗುಣಗಳನ್ನು ಯಾವುವು, ಇವುದೊಂದು ಪ್ರಶ್ನೆ ಓದ್ಕೊಳ್ರಿ ಸರಿಯಾಗಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು ಯಾವುದು ಅಂದರೆ ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಯಾವುವು ಅನ್ನೋದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ಬೇಕು. ಬಟ್ ನೀವು ಪಕ್ಕಾ 5 ಅಥವಾ 10 ಮಾರ್ಕ್ಸಿಗೆ ಕಡ್ಡಾಯವಾಗಿ ಎಕ್ಸ್ಪ್ಲೇನ್ ಮಾಡಲೇಬೇಕು. ಓಕೆನಾ? ನೆಕ್ಸ್ಟ್ ಭಯೋತ್ಪಾದನೆಯ ವಿರುದ್ಧ ಯುವಜನತೆಯ ಒಂದು ಪಾತ್ರವನ್ನು ವಿವರಿಸ್ರಿ ಅಂತ ಹೇಳ್ತಾರೆ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ಇಷ್ಟು ಇದರಲ್ಲಿ ಸಮಕಾಲೀನ ರಾಜಕೀಯ ವಿದ್ಯಮಾನಗಳಲ್ಲಿ ಇದು ಒಂದು ಪ್ರಶ್ನೆ ಅಂದರೆ ಲೆಸಸಪೇರ್ ಎಂದರೇನು, ಮುಕ್ತ ವ್ಯಾಪಾರ ನೀತಿ, ಇದೊಂದು ಓದ್ಕೊಳ್ರಿ. ಉದಾರೀಕರಣ ಎಂದರೇನು, ಖಾಸಗೀಕರಣ, ಜಾಗತೀಕರಣ, ಇವು ಇಷ್ಟು ಮೂರಲ್ಲಿ ಒಂದು ಫಿಕ್ಸ್ ಕ್ವಶನ್ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ. ಅವು ಮೂರು ಓದ್ಕೊಳ್ರಿ. ನೆಕ್ಸ್ಟು ಇನ್ನೊಂದು ಯಾವುದು ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಕ್ವಶನ್, ಭೂತಾನ್ ಸಂವಿಧಾನವನ್ನು ಯಾವಾಗ ರಚಿಸಲಾಯಿತು? ಇದೊಂದು ಕೇಳ್ಬೋದು, ಕೇಳಿದರೆ, ಇಲ್ಲಾಂದರೆ ಇಲ್ಲ. ಓಕೆ, ಲಿಬಿಯಾ ಇದು ಏನು ತೊಂದರೆ ಇಲ್ಲ, ಇಂಥವೆಲ್ಲ ಕೇಳೋದಿಲ್ಲ. 2 ಅಂಕದ ಪ್ರಶ್ನೆಗಳು ಇಲ್ಲಿ ಇದೊಂದು ಕೇಳ್ತಾರೆ, ಯಾವುದು? IMF ಅನ್ನು ವಿಸ್ತರಿಸಿರಿ. ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬಂದೇ ಬರ್ತದೆ. ನೆಕ್ಸ್ಟ್ ಯಾವುದು ಅಂದರೆ ಇಲ್ಲಿ ಲೋಕತಾಂತ್ರಿಕ ದಿನವನ್ನು ನೇಪಾಳದಲ್ಲಿ ಏಕೆ ಆಚರಿಸಲಾಗ್ತದೆ? ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರ್ತದೆ. ಓಕೆನಾ? ನೆಕ್ಸ್ಟ್ 5 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಉದಾರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಅರ್ಥ, ಗ್ರಾಹಕರ ಸ್ನೇಹಿ ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಬರ್ತದೆ. ಹೌದಾ? 7 ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಉದಾರೀಕರಣದ ರಾಜಕೀಯ ಪರಿಣಾಮಗಳ ವಿವರಿಸ್ರಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಓಕೆನಾ? ನೆಕ್ಸ್ಟ್ ಯಾವುದು ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ವಿಶ್ವಸಂಸ್ಥೆ 2 ಅಂಗಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಇವು ಯಾವುದಾದ್ರೂ 2 ಅಂಗಗಳನ್ನು ನೀವು ಬರೆದ್ರೆ ನಿಮ್ಗೆ ಆರಾಮಾಗಿ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ವಿಶ್ವಸಂಸ್ಥೆ 2 ಉದ್ದೇಶಗಳನ್ನು ಬರೆಯಿರಿ ಅಂದರೆ ಇದು 2 ವರ್ಷ ಕೇಳಿದಂಥ ಪ್ರಶ್ನೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಮೈತ್ರಿಯುತ ಸಂಬಂಧವನ್ನು ಮೂಡಿಸುವಂಥದ್ದು ಆಗಿರುತ್ತೆ. ನೆಕ್ಸ್ಟು ಹಾಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ ನೋಡಿ, ಭದ್ರತಾ ಮಂಡಳಿ ಯಾವುದಾದ್ರೂ 2 ಕಾಯಂ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ ಅಂದರೆ ಬ್ರಿಟನ್, ಅಮೆರಿಕ, ರಷ್ಯಾ, ಫ್ರಾನ್ಸ್ ಮತ್ತು ಚೀನಾ. ಇವು ಇದರಲ್ಲಿ ಯಾವುದಾದ್ರೂ 2 ದೇಶಗಳ ಹೆಸರು ಬರೆದ್ಬಿಟ್ರೆ ನಿಮ್ಗೆ 2 ಮಾರ್ಕ್ಸ್ ಆರಾಮ್ ಅಥವಾ 1 ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಬಹುಪಕ್ಷೀಯ ಒಂದು ರಾಷ್ಟ್ರಾಧಿಪತ್ಯ ಎಂದರೇನು ಅಂದರೆ ಇದೊಂದು ತುಂಬ ಇಂಪಾರ್ಟೆಂಟ್. ಸಾರ್ಕ್ ಯಾವಾಗ ಸ್ಥಾಪನೆ ಆಯಿತು, ಅದರ ಸಚಿವಾಲಯ ಎಲ್ಲಿದೆ? 1985 ಕಠ್ಮಂಡು. ಇದನ್ನು ಕೂಡ 3 ವರ್ಷ ಕೇಳಿದ್ದಾರೆ, ಕಠ್ಮಂಡು ನೆನ್ಪಿಟ್ಕೊಡ್ರಿ. ಓಕೆನಾ? ಸಾರ್ಕ್ನ 2 ಸದಸ್ಯ ರಾಷ್ಟ್ರಗಳನ್ನು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಬ್ರಿಕ್ಸ್ನ 2 ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ, ಇದು ಕೂಡ ತುಂಬ ಇಂಪಾರ್ಟೆಂಟ್. ಇವು 2-3 ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಓದ್ಕೊಡ್ರಿ, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನೆಗ್ಲೆಕ್ಟ್ ಮಾಡಿದರೆ ಭಾಳ ಕಷ್ಟಪಡಬೇಕಾಗತ್ತೆ ನೀವು. ಓಕೆ, ನೆಕ್ಸ್ಟು ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ, ಇದು ಇಷ್ಟು ಪ್ರಾಮುಖ್ಯತೆ ತುಂಬ ಇಂಪಾರ್ಟೆಂಟ್ ಪ್ರಾಮುಖ್ಯತೆಗಳು. ಓಕೆನಾ? ನೆಕ್ಸ್ಟು ಇನ್ನೊಂದು ವಿಶ್ವಸಂಸ್ಥೆ ತತ್ವಗಳನ್ನು ಕುರಿತು ಬರೆಯಿರಿ, ಇದನ್ನು ಕೇಳಬಹುದು. ನೆಕ್ಸ್ಟ್ 10 ಅಂಕದ ಪ್ರಶ್ನೆಗಳು. ಸಾರ್ಕ್, ಇದು ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಪರಿಕಲ್ಪನೆ ಕುರಿತು ಬರೆಯಿರಿ. ಈ 6 ಪಾಯಿಂಟ್ಸ್ಗಳು ಬರ್ತವೆ, 6 ಪಾಯಿಂಟ್ಸ್ಗಳನ್ನು ಕವರ್ ಮಾಡಿ ವಿವರಿಸ್ಬಿಟ್ರೆ ನಿಮಗೆ ಆರಾಮಾಗಿ 5 ಮಾರ್ಕ್ಸ್. ಇದು ಇಂಪಾರ್ಟೆಂಟ್. ಸಾರ್ಕ್ನ ಸ್ಥಾಪನೆ ಮತ್ತು ಸಹಕಾರ ಕ್ಷೇತ್ರಗಳನ್ನು ಕುರಿತು ವಿವರಿಸ್ರಿ ಅಂತ ಕೇಳ್ತಾರೆ. 8 ಪಾಯಿಂಟ್ಸ್ಗಳು ಬರ್ತವೆ, 8 ಪಾಯಿಂಟ್ಸ್ಗಳನ್ನು ಜೊತೆಗೆ ವಿವರಿಸ್ಬೇಕು ನೀವು, ಆಯಿತಾ? ಭಾರತದ ವಿದೇಶಾಂಗ ನೀತಿ. ಓಕೆ, ಭಾರತದ ವಿದೇಶಾಂಗ ನೀತಿಯಲ್ಲಿ NAM ವಿಸ್ತರಿಸಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನಾನ್ ಆಲಿಪ್ತ ನೀತಿ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ವರ್ಣಭೇದ ನೀತಿ ಎಂದರೇನು ಅಂತ ಕೇಳ್ತಾರೆ, ಇದರಲ್ಲಿ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ನೆಕ್ಸ್ಟ್ ಯಾವುದಪ್ಪ ಅಂದರೆ NSG, ಇದು ತುಂಬ ಇಂಪಾರ್ಟೆಂಟ್. NSG ಸೇರಿದ ಎರಡು ಗುಂಪುಗಳ ಹೆಸರಿಸಿ: ರಷ್ಯಾ, ಜಪಾನ್, ಆಸ್ಟ್ರೇಲಿಯಾ. ಪಂಚಶೀಲ ತತ್ವಕ್ಕೆ ಸಹಿ ಹಾಕಿದವರು ಭಾರತದ ಪ್ರಧಾನಿ ನೆಹರು, ಚೈನಾದ ಪ್ರಧಾನಿ ಚೌ ಎನ್ ಲೈ. 2016ರಲ್ಲಿ ಕೇಳಿದಂಥ ಪ್ರಶ್ನೆ ಇದು, ನೆನ್ಪಿಟ್ಕೊಳ್ರಿ. ನೋಡಿ, ಇದೊಂದು ಕೇಳ್ತಾರೆ, ಯಾವುದಾದ್ರೂ ಎರಡು ಮಿಲಿಟರಿ ಬಣಗಳನ್ನು ಬರೀರಿ ಅಂದರೆ ನ್ಯಾಟೋ, ಸೇಟೋ ಆ್ಯಂಡ್ ಅಂಜೂಸ್ ಕೆಂಟೋ. 15, 16, 15, 4 ವರ್ಷ ಕಂಟಿನ್ಯೂ ಕೇಳಿದ್ದಾರೆ ಈ ಪ್ರಶ್ನೆ. ಯಾವುದಾದ್ರೂ ಎರಡು ಮಿಲಿಟರಿ ಬಣಗಳನ್ನು ಬರೀರಿ ಅಂದ್ರೆ ಈ ನ್ಯಾಟೋ, ಸೇಟೋ ಇವು ಯಾವುದಾದ್ರೂ ಎರಡು ಬರೆದ್ರೆ ಸಾಕು ನೀವು, ಓಕೆನಾ? ಸಿಪ್ಲಾ ಒಪ್ಪಂದದಲ್ಲಿ ನೋಡಿ, ಸಿಪ್ಲಾ ಒಪ್ಪಂದದಲ್ಲಿ ಸಹಿ ಹಾಕಿದವರು ಯಾರು? ಇಂದಿರಾ ಗಾಂಧಿ ಮತ್ತು ಜೆಡ್ ಭುಟ್ಟೋ. ಇದು ತುಂಬ ಇಂಪಾರ್ಟೆಂಟ್. ಶ್ರೀಲಂಕಾದ ಎರಡು ಉಗ್ರಗಾಮಿ ಸಂಘಟನೆಗಳ ಹೆಸರು ಅಂದರೆ ಟ್ಯೂಲ್ ಲೈಟ್. ಓಕೆ, ನೆಕ್ಸ್ಟ್ ಯಾವುದಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆ. ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೆ ನೋಡ್ರಿ. ಭಾರತದ ಮತ್ತು ಪಾಕಿಸ್ತಾನ ದೇಶಗಳ ಸಂಬಂಧ ಕಾಶ್ಮೀರದ ಸಮಸ್ಯೆ ಕುರಿತು ಬರೆಯಿರಿ. ಇದೆಲ್ಲ ವಿವರಿಸ್ಬಿಟ್ರೆ ಸಾಕು. ಇಲ್ಲಿ ಕೂಡ ಪಾಯಿಂಟ್ಸ್ಗಳು ಕಂಟಿನ್ಯೂ ಆಗಿದ್ದಾವೆ. ಇಷ್ಟು ನೀವು ಬರೆದ್ರೆ 10 ಮಾರ್ಕ್ಸ್ ಗ್ಯಾರಂಟಿ ಸಿಗುತ್ತೆ ಇದಕ್ಕೆ, ಓಕೆನಾ? ಇಷ್ಟು ಮಾರ್ಕ್ಸ್ ಗ್ಯಾರಂಟಿ ಸಿಗುತ್ತೆ. ಇದನ್ನು ಕೇಳೇ ಕೇಳ್ತಾನೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.